ಹುಲ್ಲಹಳ್ಳಿ ಯೋಜನಾ ಕಚೇರಿಯ ಮುಳ್ಳೂರು ವಲಯದಲ್ಲಿ ಸರಗೂರು ತಾಲೂಕು ಕಟ್ಟೆಹುಣಸೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಬೆಳ್ತಂಗಡಿ ಇವರ ಸಂಯುಕ್ತಾಶ್ರಯದಲ್ಲಿ ಶಾಲಾ ಮಕ್ಕಳಿಗೆ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಮೈಸೂರು ಜಿಲ್ಲಾ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷರಾದ ವರದರಾಜು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಕ್ಕಳಿಗೆ ದುಶ್ಚಟ ಮತ್ತು ದುರಭ್ಯಾಸಗಳಿಂದ ದೂರವಿರುವ ಬಗ್ಗೆ ಸಂದೇಶ ರವಾನಿಸಿದರು. ಇದರೊಟ್ಟಿಗೆ ಮನೆಯಲ್ಲಿ ದುಶ್ಚಟ ಮಾಡುವ ವ್ಯಕ್ತಿ ಇದ್ದರೆ ಸಮಾಜ ಆ ವ್ಯಕ್ತಿಯನ್ನು ಕೀಳುಮಟ್ಟದಲ್ಲಿ ಕಾಣುತ್ತದೆ. ಅದು ಮಕ್ಕಳ ಮೇಲೆ ಹಾಗೂ ಅವನ ಗೌರವಕ್ಕೆ ಧಕ್ಕೆ ಉಂಟು ಮಾಡುತ್ತದೆ ಎಂಬ ಸಲಹೆ ನೀಡಿದರು. ಮುಳ್ಳೂರು ವಲಯದ ಮೇಲ್ವಿಚಾರಕರಾದ ನರಸಿಂಹಮೂರ್ತಿ ಸಂಕಲ್ಪ ಪ್ರತಿಜ್ಞೆ ಬೋಧಿಸಿದರು. ಈ ಸಂದರ್ಭದಲ್ಲಿ ಹುಲ್ಲಳ್ಳಿ ಯೋಜನಾಧಿಕಾರಿ ಗಣೇಶ್ ನಾಯಕ್, ಶಾಲೆಯ ಸಹ ಶಿಕ್ಷಕರಾದ ಕವಿತಾ, ಪವಿತ್ರ, ಶಿಕ್ಷಕರಾದ ಚಾಮರಾಜ ನಾಯಕ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇರ್ತೀರಾ ಒಂದು ಕಾಲು ಗಂಟೆ? ನನ್ನ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ? ವಿದ್ಯಾವಂತ ಅನ್ಸುತ್ತಾ ಅಥವಾ ಅವಿದ್ಯಾವಂತ ಅನ್ಸುತ್ತಾ? ಶುದ್ಧ ಸುಳ್ಳು, ನಾನೊಬ್ಬ ಅವಿದ್ಯಾವಂತ. ಹೇಳ್ತೀನಿ ಆಮೇಲೆ ಅದೇ ಏನು. ಈಗ ವೇದಿಕೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಗಣ್ಯರು ತಮಗೆ ಅರಿವಿನ ಜ್ಞಾನದ ಮುಖಾಂತರ ಸ್ವಾಸ್ಥ್ಯ ಅಂದರೆ ಏನು ಅಂತ ತಮ್ಗೆ ಹೇಳ್ಕೊಟ್ರು. ನೀವೆಲ್ಲ ಹೇಳಿದ್ರಿ ಆರೋಗ್ಯ. ಆರೋಗ್ಯದ ಮೂಲ ಒಂದೇನಾ? ಇಲ್ಲ. ನಾವು ಯಾವ ಭಾಗಕ್ಕೆ ತಿರುಗ್ತೀವಿ, ಪ್ರತಿಯೊಂದು ಭಾಗಗಳಲ್ಲೂ ಆರೋಗ್ಯದ ಮೂಲ ಮನುಷ್ಯನಿಗೆ ಬೇಕು. ಅಂದರೆ ಅಷ್ಟೊಂದು ಮೂಲ ಇದೆಯಾ ಅಂತ. ನಾವು ಇಕ್ಕಿರೋ ಬಟ್ಟೆ ಕೂಡ ಆರೋಗ್ಯಕರವಾಗಿರ್ಬೇಕು ನನ್ನ ಪ್ರಕಾರ. ನಾನು ತಲೆ ಬಾಚಿದ್ದೀನಲ್ಲ, ಇದು ಆರೋಗ್ಯ ಮಟ್ಟದಲ್ಲಿ ಇರಬೇಕು ಅಲ್ವಾ? ಅವಕ್ಕೂ ಜೀವ ಇದೆಯಲ್ಲ ನಮ್ಮ ಮೈ ಮೇಲೆ ಇರೋ ತನಕ ಅವು ಆರೋಗ್ಯ ಕಾಪಾಡಬೇಕಂತ ನಮ್ಮ ಧರ್ಮ. ಮತ್ತು ನಮ್ಮ ಬದುಕು ಆರೋಗ್ಯಕರವಾಗಿರಬೇಕು. ನಮ್ಮನ್ನು ಹಡೆದ ತಾಯಿ ತಂದೆ ಆರೋಗ್ಯಕರವಾಗಿರಬೇಕು. ಅವರು ಆರೋಗ್ಯಕರವಾಗಿರಬೇಕು ಅಂದರೆ ನಮ್ಮ ಬೆಳವಣಿಗೆ ಆರೋಗ್ಯಕರವಾಗಿರಬೇಕು. ಇದು ಅರಿವಿನ ಜ್ಞಾನವನ್ನು ಮೂಡಿಸತಕ್ಕಂಥ ಸ್ಥಳ. ನಾವು ಬರೀ ಮಧ್ಯವರ್ತನ ಶಿಬಿರ, ಬೀಡಿ ಸೇದೋದು, ಇನ್ನೊಂದು ಇನ್ನೊಂದನ್ನು ಉಪಯೋಗಿಸೋದ್ರ ಬಗ್ಗೆ ಹೇಳಿದ್ರೆ ಅರಿವಿಲ್ಲದವ್ರಿಗೆ ನಾವು ಅರಿವು ಮೂಡಿಸ್ದಂಗೆ ಆಗುತ್ತೆ. ಅದನ್ನು ನಿಧಾನಕ್ಕೆ ತಗೊಬಂದು ನಿಮ್ಮ ಜೊತೆ ಬಿಟ್ಬಿಡೋಣ. ಅದು ಒಳ್ಳೇದೋ ಕೆಟ್ಟದೋ ನೀವು ಆಯ್ಕೆ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊತಾ ಇದ್ದೀರಾ? ಎಲ್ಲ ಒಂದು ಕಡೆ ಕೂತಿಲ್ದೇ ಇದ್ದವನಿಗೆ ಅಲ್ಲಿ ನೋಡೋ 1 ರೂಪಾಯಿ ಬಿದ್ದಿದೆ ಅಂದರೆ ಬಗ್ ನೋಡ್ತಾರಲ್ಲ, ಹಂಗೆ ಹಿಂಗೆ ನಾವು ಕುಡಿಬೇಡಿ ಅಂತ ಹೇಳಿದ್ರೆ ಯಾಕೋ ನಿನ್ನೆ ಬಂದು ಹೇಳಿದ್ರು, ನಾವು ಅದು ನೋಡ್ಬೇಕಲ್ಲ ಅನ್ನೋ ಜ್ಞಾನ ವಿಮರ್ಶೆ ಆಗಂತ ಕಾಲ ಬಂದ್ಬಿಟ್ಟಿದೆ. ಆ ಜನ್ರೇಷನ್ ಇವತ್ತಿದೆ.
ನಾವು ಒಂದು ಸಂಸಾರದ ಬಗ್ಗೆನೇ ಹೋಗೋಣ. ನಾವು ಒಬ್ಬ ತಂದೆ ತಾಯಿಗೆ ಒಂದು ಮಗುವಾಗಿ ಹುಟ್ಟುತ್ತೀವಿ. ಆ ಸಂದರ್ಭದಲ್ಲಿ ನಮಗೆ ಒಂದು ಎರ ಕಚ್ಚಿದ್ರೂ ಗೊತ್ತಿಲ್ಲ, ಮತ್ತೊಂದಾದ್ರೂ ಗೊತ್ತಿಲ್ಲ, ಹೊಟ್ಟೆ ಹಸಿದ್ರೂ ಗೊತ್ತಿಲ್ಲ. ಎರಡು ಮಾತ್ರ ಭಗವಂತ ಕೊಟ್ಟಿದ್ದಿರುತ್ತೆ, ಒಂದು ನಗು, ಒಂದು ಅಳು. ಅದು ನಮಗರಿವಿಲ್ಲದಂತೆ ಅದು ಪ್ರಕೃತಿ ಕೊಟ್ಟಂತ ಒಂದು ಉಡುಗೊರೆ. ಏನಾರ ಕಚ್ಬಿಟ್ರೆ ನಮ್ಮ ಪಾಡಿಗೆ ನಾವು ಅಳ್ತಿರ್ತೀವಿ, ಹೊಟ್ಟೆ ಹಸ್ಬಿಟ್ರೆ ನಮ್ಮ ಪಾಡಿಗೆ ನಾವು ಅಳ್ತಿರ್ತೀವಿ, ಇನ್ನೇನಾರ ಸಿಹಿಯಾಗಿರೋ ಪದಾರ್ಥನ ತುಟಿಗೆ ನೆಕ್ಕಿಸ್ಬಿಟ್ರೆ ನೆಂಗ್ನಾಡ್ತಿರ್ತೀವಿ. ಇದಿಷ್ಟು ನಮಗೆ ದೇವರು ಕೊಟ್ಟ ಕೊಡುಗೆ. ಇದು ಎಲ್ಲಿ ತನಕ ಅರಿವಿಲ್ಲ ಅಂತ ತಾಯಿ ಗೊತ್ತಿರುತ್ತೆ. 3.5 ವರ್ಷಗಳ ಕಾಲ ತಾಯಿಗೆ ಗೊತ್ತಿರುತ್ತೆ, ನಾನು ನನ್ನ ಎದೆ ಹಾಲನ್ನು ಕೊಟ್ಟು ಆ ಮಕ್ಕಳನ್ನು ಉದ್ಧಾರ ಮಾಡಬೇಕು, ಅವರ ಆರೋಗ್ಯನ ಕಾಪಾಡಬೇಕು, ಅವರ ಬೆಳವಣಿಗೆನ ನೋಡಬೇಕು ಅಂತ. 3.5 ವರ್ಷ ಆದಮೇಲೆ ಎಲ್ಲ ಅರಿವನ್ನ ತಾಯಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಕೃತಿ ನಿಯಮದಲ್ಲಿ ರಾಮಾಯಣ ಮಹಾಭಾರತದಲ್ಲೂ ಕೂಡ ತಾಯಿ ತಂದೆನ ಮೀರಿಸಿ ಒಂದು
ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾದಕ ವಸ್ತುಗಳ ಸೇವನೆಯ ದುಷ್ಪರಿಣಾಮಗಳು ಹಾಗೂ ಆದರ್ಶ ವಿದ್ಯಾರ್ಥಿ ವಿದ್ಯಾರ್ಥಿನಿಯಾಗಬೇಕಾದ ಗುಣನಡತೆಗಳು, ಮಾನವೀಯ ಮೌಲ್ಯ ಮತ್ತು ಭಾರತೀಯ ಪರಂಪರೆ ಶಿಷ್ಟಾಚಾರಗಳ ಬಗ್ಗೆ ಇಂದಿನ ತರಗತಿಯಲ್ಲಿ ನಾನು ತಿಳಿದುಕೊಂಡಿದ್ದು, ಇವುಗಳನ್ನು ನನ್ನ ಜೀವನದಲ್ಲಿ ಸಂಪೂರ್ಣ ಅಳವಡಿಸಿಕೊಳ್ಳುವುದರ ಜೊತೆಗೆ ನನ್ನ ಪರಿಸರದಲ್ಲಿಯೂ ಈ ಕುರಿತು ಅರಿವು ಮೂಡಿಸುತ್ತೇನೆ ಹಾಗೂ ಕಾಲೇಜಿನ ಆದರ್ಶ ವಿದ್ಯಾರ್ಥಿ ವಿದ್ಯಾರ್ಥಿನಿಯಾಗಿ ನಮ್ಮ ದೇಶದ ಸತ್ಪ್ರಜೆಯಾಗಿ ಬಾಳುತ್ತೇನೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.